ಬಿಜೆಪಿಯವರ ತಂತ್ರ. ಅದನ್ನು ವಿಫಲಗೊಳಿಸಲು ನಾವು ರಣತಂತ್ರನ ಎಣಿತಾ ಇದ್ದೀವಿ.
ಸರ್, ಹಿಂದೆ ಒಂದ್ಸರಿ ನೀವು ಸಿಎಂ ಬದಲಾವಣೆ ವಿಚಾರವಾಗಿ ಮಾತಾಡಿದ್ರಿ. ಈಗ ಆ ಥರ ಏನೋ ಬೆಳವಣಿಗೆಗಳಿದೆಯಾ, ಸಾಧ್ಯತೆಗಳಿದೆಯಾ ಅಂತ?
ನಾನು CM ಬದಲಾವಣೆ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. CM ಬದಲಾವಣೆ ಬಗ್ಗೆ ಮಾತಾಡಿಲ್ಲ. ಈಗಿನ CM ಗಟ್ಟಿಯಾಗಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ. 136 ಜನನು ಈ ನಮ್ಮ ಮುಖ್ಯಮಂತ್ರಿಗಳ ಪರ ಇದ್ದೀವಿ. ರಾಜ್ಯಪಾಲರ ಹಠಾವೋ ಚಳುವಳಿಯಲ್ಲಿ ನಾವು 136 ಜನ ಇದ್ದೀವಿ. ಈ ರಾಜ್ಯಪಾಲರ ನಡೆ ವಿರುದ್ಧ ನಾವು 136 ಜನನು ಹೋರಾಟ ಮಾಡ್ತೀವಿ. ರಾಜ್ಯಪಾಲರು BJP agent, ರಾಜ್ಯಪಾಲರು BJP agent, ರಾಜ್ಯಪಾಲರು BJP agent.
Sir, CM ಸ್ಥಾನಕ್ಕಾಗಿ ವೀಲ್ ಚೇರ್ ಇದು ಮಾಡ್ತಾರಲ್ಲ ಸರ್,
Musical chair ಅಂತಾರೆ, ಆ ಥರದ್ದು ಯಾವುದು ಚೇರು ಇಲ್ಲ.
ಮ್ಯೂಸಿಕಲ್ ಚೇರ್. ಹಾಂ,
ನಮ್ಮ ಮುಖ್ಯಮಂತ್ರಿಗಳು ಗಟ್ಟಿಯಾಗಿದ್ದಾರೆ. ಮುಖ್ಯಮಂತ್ರಿಗಳನ್ನ ಸಿಗಿಸ್ಬೇಕು ಅಂತೇಳಿ BJPಯವರು ಆಟ ಆಡ್ತಾ ಇರೋದು. ಅವರು ಕನಸು ಮನಸ್ಸಿನಲ್ಲಿ ಅವರಲ್ಲೇ 100 ತೂತಾಗಿದೆಯಲ್ರಿ, ಈ ಇವ್ರು ಯಾಕೆ ಪಾದಯಾತ್ರೆ ಮಾಡಿದ್ರು ಅಂತ, ಯತ್ನಾಳು ಯಾಕೆ ಪಾದಯಾತ್ರೆ ಮಾಡಿದ್ರು ಅಂತ, ವಿಜೇಂದ್ರ ಯಾಕೆ ಮಾಡಿದ್ರು ಅಂತ, ಕುಮಾರಸ್ವಾಮಿ ಯಾಕೆ ಮಾಡಿದ್ರು ಅಂತ, ಯಡಿಯೂರಪ್ಪ ಅವರಲ್ಲೇ ಕಿತ್ತಾಟ. ಅವ್ರು ಮುಚ್ಕೊಳ್ಳೋ ಕೇಳ್ರಿ ಬಾಗ್ಲಲ್ಲಿ.
5 ವರ್ಷ ಕಂಟಿನ್ಯೂ ಆಯ್ತಾರ ಸರ್ ಸಿದ್ದರಾಮಯ್ಯ?
1000% 5 ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಈ ರಾಜ್ಯವನ್ನು ಮುನ್ನಡೆ ಅಭಿವೃದ್ಧಿಯ ಪಥದತ್ತ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಅಲ್ಲ, ಯಾವ ಮುಖ್ಯಮಂತ್ರಿ ಸರ್?
ಅದರಲ್ಲಿ ಯಾವ
ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಯಾವ ಮುಖ್ಯಮಂತ್ರಿ ಕಂಟಿನ್ಯೂ ಮಾಡ್ತಾರೆ?
ಯಾರು ಯಾರು ಮುಖ್ಯಮಂತ್ರಿ?
ಈಗ ಇದಾರಲ್ರಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇದಾರಲ್ಲ.
ಯಾರು?
5 ವರ್ಷ ಅವರೇ ಇರ್ತಾರೆ ಸರ್, 2.5 ವರ್ಷ.
ಅಂದ್ರೆ ಒಂದು ಆರೋಪ ಮಾಡಿದ್ರಿ ಸರ್ ನೀವು ಹಿಂದೆ, ಬಿಜೆಪಿ operation Kamal ಮಾಡಕ್ಕೆ ಹೊರಟಿದೆ ನಾಲ್ಕರ.
ಇವತ್ತು ಹೇಳ್ತಾ ಇದ್ದೀನಿ, 50 ಕೋಟಿ, ಈಗ 50 ಕೋಟಿಯಿಂದ 100 ಕೋಟಿಗೆ ಹೋಗಿದ್ದಾರೆ. 100 ಕೋಟಿ ಕೊಡ್ತೀವಿ. ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ಸರ್ 100 ರೆಡಿ, ಎಲ್ಲಿಗೆ ಬರ್ತೀರಾ? 50 ಜನ MLAಗಳನ್ನ ಪರ್ಚೇಸ್ ಮಾಡೋಕ್ಕೆ BJPಯವರು 100, ಈಗ 50ರಿಂದ 100ಕ್ಕೆ ಹೋಗಿದ್ದಾರೆ BJPಯವರು.
ನಿಮಗೆ ಬಂದಿತ್ತು? ಅಲ್ಲ, ನಿಮಗೆ ಬಂದಿತ್ತ ಫೋನು?
ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ, 100 ಕೋಟಿ, 100 ಕೋಟಿ ನೀನು ಈಗ ಯಾವನ ಇಡಿ ಗಿಡಿ ನಿನ್ನ ಹಿಡ್ಕೊಂಡು ಹೋಯ್ತಲ್ವಾ ಅಂತ ನಾನು ಇಡಿ ಅವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ಹಿಂಗೆ ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. 50ರಿಂದ ಈಗ 100 ಕೋಟಿ ಆಫರ್ಗೆ ಹೋಗಿದ್ದಾರೆ. ಆದರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ.
ಅಂದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿಎಂ ಕೂಡ ಸಭೆ ಮಾಡಿದ್ರು, ಅದು ಈ ವಿಚಾರ ಚರ್ಚೆ ಆಯ್ತು ಅಂತ ಕೇಳಿ ಬರ್ತಾ ಇದೆ ಸರ್.
ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಕುಮಾರಸ್ವಾಮಿಯವರು ಮತ್ತು ಪ್ರಹ್ಲಾದ್ ಜೋಶಿ, ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ನಮ್ಮದು 136 ಜನ ಇರುವಂಥ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ, ಜನಪ್ರಿಯ ಮುಖ್ಯಮಂತ್ರಿಗಳು ಬಡವ್ರ ಪರ ಇದ್ದಾರೆ. ಇದನ್ನು ಬೀಳ್ಸೋಕ್ಕೆ ಯಾವುದೇ ಕಾರಣದಕ್ಕೂ ಸಾಧ್ಯ ಇಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವರಿಗೆ, ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ ಇವರು 5 ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾರೆ.